ನಮಸ್ತೆ, ನಾನು ನಿಮ್ಮ Chandu. Welcome back to Chandu Shivu vlog. ಇವತ್ತು ಮಂಗಳವಾರ ಪೂಜೆನೂ ಕೂಡ ಸಹ ಆಯಿತು. ಯುಗಾದಿ ಹಬ್ಬದ ಹೊಸತಟ್ಕು ಕೂಡ ಇವತ್ತು ಇದೆ. ಇವತ್ತು ಎಲ್ಲರ ಮನೆಯಲ್ಲೂ ಕೂಡ ಸ್ಪೆಷಲ್ಲೇನೆ. ನೋಡಿ, ನಮ್ಮ ಮನೆಯಲ್ಲೂ ಮಟನ್ನು ಮತ್ತು ಚಿಕನ್ನು ತಂದಿದ್ದಾರೆ. ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸಿ ಇವತ್ತು ತಿಂಡಿ ಮಾಡ್ತಾಯಿಲ್ಲ, ಬೇಗನೆ ಬೆಳಗ್ಗೆನೇ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ನೋಡಿ, ಅವರು ತೊಗೊಂಬರೋ ಅಷ್ಟೊತ್ತಿಗೆ ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇವಾಗ ಒಲೆ ಮೇಲೆ ಮಾಡ್ತಾಯಿದ್ದೀನಿ ಸಾಂಬಾರು. ಇದು ಕಾಫಿ ಕಾಫಿ ಇವತ್ತು ಸ್ಪೆಷಲ್ ಅಂದರೆ ಮಗ ಮಾಡ್ತಾಯಿರೋದೇ ಸ್ಪೆಷಲ್ ಕಾಫಿನ. ಇವತ್ತು ಲೇಟಾಗಿ ಎದ್ದರು, ಹಾಗಾಗಿ ಕಾಫಿ ಮಾಡಿರಲಿಲ್ಲ ನಾನು. ಅವನೇ ಕಾಫಿ ಮಾಡ್ಕೊತಾ ಇದ್ದಾನೆ, ನಾನು ಸುಮ್ಮನೆ ಇದ್ದೀನಿ ಕಾಫಿ ಮಾಡ್ಕೊಳ್ಳಿ ಅಂತ. ಒಂದೊಂದು ಟೈಮ್ ನಾವಿಲ್ದಿದ್ರೂ ಸಹ ಕಾಫಿ ಮಾಡ್ಕೊಂಡು ಕುಡಿಬೋದು, ಕಲ್ತ್ಕೊಳ್ಳಿ ಕಲ್ತ್ಕೊಳ್ಳಿ ಅಂತೇಳಿ ಸುಮ್ಮನೆ ಇದ್ದೀನಿ. ನಾನು ಅಡುಗೆ ಮಾಡ್ತಾಯಿದ್ದೀನಿ, ಅವನೇ ಕಾಫಿ ಮಾಡಿಕೊಂಡ. ಇಲ್ಲಿ ಉಪ್ಪು ಮತ್ತು ಮಸಾಲೆ ಎಲ್ಲ ಹಾಕಿದ್ದೀನಿ, ಮತ್ತು ಇದು ಗರಂ ಮಸಾಲ ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಗರಂ ಮಸಾಲ ಚೆನ್ನಾಗಿ ಫ್ರೈ ಆಗಲಿ ಅಂತ. ಮತ್ತು ಇನ್ನೊಂದು ಕಡೆ ಇಲ್ಲಿ ಕುಕ್ಕರಲ್ಲಿ ಫ್ರೈ ಮಾಡೋಕ್ಕೂ ಇಟ್ಕೊಂಡಿದ್ದೀನಿ. ನೋಡಿ, ಇದು ಇನ್ನೂ ಸ್ವಲ್ಪ ನೀರು ನೀರು ಥರ ಇದೆ, ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ನೀರು ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ಫ್ರೈ ಥರ ಈ ಥರ ಫ್ರೈ ಥರ ಆದಮೇಲೇ ಇದಕ್ಕೆ ನಾನು ಖಾರ ಸಾಂಬಾರು ಹಾಕೋದು. ಈ ಥರ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಚ ಮಟನ್ಗೂ ಕೂಡ ಮಸಾಲೆ ಹತ್ತುತ್ತೆ, ಮತ್ತು ಸಾಂಬಾರು ಕೂಡ ಟೇಸ್ಟಿಯಾಗಿರುತ್ತೆ. ನಾವು ಎಷ್ಟು ಹುರಿತೀವೋ ಮಟನ್ನ ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಸಾಂಬಾರು. ಮತ್ತು ಇಲ್ಲಿ ಫ್ರೈಗೂ ಇಟ್ಕೊಂಡಿದ್ದೀನಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ಚಿಕನ್ ಹಾಕಿ. ಇಲ್ಲಿ ಖಾರ ಸಾಂಬಾರು ಹಾಕಿದ್ನಲ್ಲ, ಅದನ್ನು ಕೈ ಆಡ್ತಾಯಿದ್ದೀನಿ. ಇಲ್ಲಿ ಪಕ್ಕದಲ್ಲೇ ಬಿಸಿನೀರು ಸಹ ಇಟ್ಕೊಂಡಿದ್ದೀನಿ ನಾನು. ಇವತ್ತು ಏನಕ್ಕೆ ಈ ಥರ ಬೇಗ ಬೇಗ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮನೆಯವರು ಆಫೀಸ್ಗೆ ಹೋಗೋದ್ರಿಂದ ಅವ್ರು ಬೇಗ ಮಾಡಿದ್ರೆ ಅವರು ಕೂಡ ಊಟ ಮಾಡೋಗ್ತಾರೆ, ಹಾಗಾಗಿ ಬೇಗ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಹಬ್ಬದ ಸ್ಪೆಷಲ್ ಆದರೂ ಮನೆಯವರೇ ಇಲ್ಲ ಅಂದರೆ ಬೇಜಾರಾಗುತ್ತಲ್ಲ, ಹಾಗಾಗಿ ಅವರು ಊಟ ಮಾಡ್ಕೊಂಡು ಹೋಗಲಿ ಅಂತ ಬೇಗನೆ ಮಾಡ್ತಾಯಿದ್ದೀನಿ. ನಮಗೂ ಕೂಡ ಒಂಥರ ಸಮಾಧಾನ ಆವಾಗ ಅವರು ಊಟ ಮಾಡ್ಕೊಂಡು ಹೋದರೆ. ಅವ್ರನ್ನ ಬಿಟ್ಟು ನಾವು ಊಟ ಮಾಡೋದಕ್ಕಾಗಲ್ಲ. ಹಾಗಾಗಿ ಬೆಳಗ್ಗೆನೇ ಬೇಗ ಕೂಡ ಅಡುಗೆನೇ ಮಾಡಿದೆ. ಚಿಕನ್ ಫ್ರೈ ಮತ್ತು ಕಬಾಬು ಸಾಂಬಾರೆಲ್ಲ ಮಾಡಿದ್ದೀನಿ. ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಗೆಸ್ಟ್ ಥರ ಬರುತ್ತೆ ನಮ್ಮ ಮನೆಗೆ ವಾರಕ್ಕೊಂದು ಸಲ. ನಮ್ಮನೇಲಿ ಏನಾದರೂ ನಾನ್ ವೆಜ್ ಮಾಡಲಿ ಆವಾಗ ಬರುತ್ತೆ ಅಂತಲೇ ಹೇಳ್ಬೋದು. ಇದು ನಾವು ಸಾಕಿರೋ ಅಂಥ ನಾಯಿ ಏನಲ್ಲ ಇದು, ಇದು ನಮ್ಮ ನಮ್ಮೂರಿನವರೇ ಬೇರೆ ಸಾಕಿರೋ ಅಂಥ ನಾಯಿ ನಮ್ಮ ಮನೆಗೆ ಬರುತ್ತೆ. ನಾನು ಅದು ಬಂದರೆ ಊಟ ಹಾಕಿನೇ ಕಳಿಸೋದು. ಅದು ನಮ್ಮನೆ ನಾಯಿ ನಾಯಿ ಥರನೇ ಇದೆ. ಆದರೆ ಅದು ಊಟ ಮಾಡೋ ಹಾಕ್ತಿದ್ದಂಗೆ ತಿಂದ್ಬಿಟ್ಟು ಹೋಗ್ಬಿಡುತ್ತೆ, ಅದಿರೋದಿಲ್ಲ. ಮತ್ತು ಇದೇನೆಂದರೆ ನಾವು ಟೈಲರಿಂಗು ಅಥವಾ ಏನಾದರೂ ಸಣ್ಣ ಪುಟ್ಟ ಕೆಲಸಗಳ್ನ ಕಲ್ತ್ಕೊಂಡಿದ್ರೆ ಕುಚ್ಚಾಕೋದು ಮತ್ತು ಟೈಲರಿಂಗ್ ಮತ್ತು ಬ್ಯಾಗ್ಗಳು ಹಾಕೋದು, ಈ ಥರ ಏನಾರು ಇದ್ದರೂ ಫ್ರೀ ಟೈಮಲ್ಲಾದರೂ ಮಾಡ್ಕೊಬೋದು. ಮತ್ತು ಸಣ್ಣ ಪುಟ್ಟ ಉಳಿತಾಯ ಕೂಡ ಮಾಡ್ಕೊಬೋದು ಅಂತಲೇ ಹೇಳ್ಬೋದು. ನಮಗೆ ಬೇಕಾದ ಟೈಮಲ್ಲಿ ನಾವೇನಾದರೂ ಬಟ್ಟೆ ಸ್ಟಿಚ್ ಮಾಡ್ಕೊಬೇಕು ಅಂದರೂ ಅವರು ಸಿಗೋದಿಲ್ಲ ಸ್ಟಿಚ್ ಮಾಡಿಕೊಡೋಕ್ಕೆ ನಮ್ಮ ಅರ್ಜೆಂಟಿಗೆ. ಹಾಗಾಗಿ ಈ ಥರ ನಾವೇನಾದರೂ ಕಲ್ತಿದ್ರೆ ನಮ್ಮ ಬಟ್ಟೆಗಳನ್ನ ನಾವೇ ಬೇಕಾದ ಟೈಮಲ್ಲೆಲ್ಲ ಸ್ಟಿಚ್ ಮಾಡ್ಕೊಬೋದು ಅಂತ ಹೇಳ್ಬೋದು. ನಾನು ನಮ್ಮನೇಲಿ ನಮ್ಮ ಅಮ್ಮನ ಸ್ಯಾರಿನೇನ ಬೇರೆಯವ್ರೇನು ಬಟ್ಟೆಗಳನ್ನೆಲ್ಲ ಏನು ಹೊಲಿಯಲ್ಲ. ಮೊದಲು ಬ್ಲೌಸ್ ಮಾ ಹೊಲಿವೆ, ಈಗೇನು ಬ್ಲೌಸ್ ಅಂದರೆ ನನ್ನ ನನಗೆ ಹಾಕೋ ನನಗೆ ಬೇಕಾದ ಬ್ಲೌಸ್ನೆಲ್ಲ ನಾನೇ ಹೊಲ್ಕೊಂಡಿವೆ, ಮತ್ತು ಬೇರೆಯವ್ರಿಗೂ ಹೊಲ್ಕೊಡಿವೆ. ಇವಾಗೇನು ಬೇರೆಯವ್ರಿಗೆಲ್ಲ ಹೊಲ್ಕೊಡಲ್ಲ. ಬ್ಲೌಸನ್ನು ಕೂಡ ಅಷ್ಟು ಸ್ಟಿಚ್ ಮಾಡೋಲ್ಲ ಇವಾಗ. ಈ ಸಣ್ಣ ಪುಟ್ಟ ಸ್ಯಾರಿಗಳ್ದು ವರ್ಗು ಮತ್ತು ಎಲ್ಲ ಹೊಲ್ಕೊತೀನಿ ನಮ್ಮ ನಮ್ಮ ಮನೇಲಿ ಬಟ್ಟೆಗಳ್ನ ನಾನು. ನೋಡಿ, ಇವಾಗ ಮಕ್ಕಳು ಕೂಡ ರಜೆ ಇದೆ, ಬೇಸಿಗೆ ರಜೆ ಬಂದಿದೆ. ಇವಾಗೇನು ಬರೆಯೋದಿರೋದಿಲ್ವಲ್ಲ, ಹಾಗಾಗಿ ಬೆಳಗ್ಗೆನೇ ಆಟ ಆಡ್ತಾಯಿದ್ದಾರೆ. ಮಗಳು ಕೂಡ ಆಟ ಆಡ್ತಾವಳೆ. ನಾನೇನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಗಳಿಗೇನು ಸ್ಕೂಲ್ ಏನು ಕೆಲಸ ಮಾಡಿಸ್ತಿರ್ಲಿಲ್ಲ ಅವಳ ಕೈಲಿ. ಇವಾಗ ರಜೆ ಇರೋದ್ರಿಂದ ಸಣ್ಣ ಪುಟ್ಟ ಕೆಲಸ ಎಲ್ಲ ಹೇಳ್ತೀನಿ, ಅವಳು ಮಾಡ್ತಾಳೆ, ಮಾಡಿಸ್ತೀನಿ ಕೆಲಸಗಳ್ನ. ಅವಳೇ ಮ್ಯಾಗಿ ಮಾಡ್ತಾಯಿದ್ದಾಳೆ ಇವತ್ತು. ತರಕಾರಿ ಎಲ್ಲ ಸಣ್ಣದಾಗಿ ಹಚ್ಕೊಟ್ಟಿದ್ದೆ, ಅವಳೇನೆ ಮ್ಯಾಗಿ ಮ್ಯಾಗಿ ಮಾಡಿದ್ಲು. ಹೀಗೆ ಮಾಡೋದ್ರಿಂದ ರಜೆ ಇರೋದ್ರಿಂದ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡೋದು ಅವರು ಕಲ್ತ್ಕೊಬೇಕಲ್ಲ, ಹಾಗಾಗಿ ಹೇಳ್ಕೊಡ್ತೀನಿ. ನಾವಿಲ್ಲೇ ಇಲ್ದಾಗ ಅವರೇ ಮಾಡ್ಕೊತಾರೆ. ಹಾಗಾಗಿ ರಜೆ ಇದೆಯಲ್ಲ ಹೇಳಿ ಮಾಡಿಸ್ತೀನಿ ಅವಳ ಕೈಲಿ, ಕಲ್ತ್ಕೊಳ್ಳಿ ಅಂತ. ಇದೇನು ಅಂದರೆ ಸ್ಯಾರಿಗಳು ಪಿನ್ ಮಾಡಿಟ್ಟು ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ತಾತನ ಮನೆ ಫಂಕ್ಷನ್ನಿಗೆ ಹೋಗಬೇಕು, ದೇವಸ್ಥಾನ ಓಪನ್ ಇದೆ, ಮಗಳಿಗೂ ಕೂಡ ಸೀ ಸ್ಯಾರಿ ಉಡಿಸ್ಬೇಕು, ಹಾಗಾಗಿ ಪಿನ್ ಮಾಡಿ ಇಟ್ಟಿದ್ದೀನಿ. ಅವಳಿಗೆ ಏನಕ್ಕೆ ಅಂದರೆ ಕಳಸ ಹೊರಿಸ್ತಾರಂತೆ, ಹಾಗಾಗಿ ಮೆಹಂದಿ ಕೂಡ ಹಾಕಿದ್ದೀನಿ, ಸಿಂಪಲ್ ಮೆಹಂದಿ ಹಾಕಿದ್ದೀನಿ.
ಅವಳಿಗೆ. ಇದೇನೆಂದರೆ ಸಕ್ಕರೆ ನೀರು. ಮೆಹಂದಿಗೆ ಸ್ವಲ್ಪ ಒಣಗಿದ ಮೇಲೆ ಅದಕ್ಕೆ ಸಕ್ಕರೆ ನೀರು ಹಾಕೋದ್ರಿಂದ ಚೆನ್ನಾಗಿ ಮೆಹಂದಿ ಹತ್ತುತ್ತೆ ಮತ್ತು ಬೀಳೋದು ಇಲ್ಲ ಕೆಳಗಡೆ. ಮೆಹಂದಿ ಎಲ್ಲ ಪುಡಿ ಪುಡಿಯಾಗಿ ಬೆಳಗ್ಗೆವರೆಗೂ ಹಾಗೇ ಇರುತ್ತೆ ಮತ್ತು ಕಲ್ಲರು ಚೆನ್ನಾಗಿ ಬರುತ್ತೆ. ಹಾಗಾಗಿ ಸಕ್ಕರೆ ನೀರು ಹಾಕ್ತಾಯಿದ್ದೀನಿ. ಬೆಳಗ್ಗೆ ಆದಮೇಲೆ ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಅದನ್ನು ಉಜ್ಜಿ ತೊಳಿಬೇಕು. ಅಂದರೆ ನೀರು ಹಾಕಬಾರ್ದು, ಕೊಬ್ಬರಿ ಎಣ್ಣೆನ ಹಾಕಿನೇ ಉಜ್ಜಿ ಅದನ್ನು ಬೀಳಿಸಿ ನಂತರ ಆಮೇಲೆ ತೊಳ್ಕೊಬೇಕು. ಕೊಬ್ಬರಿ ಎಣ್ಣೆ ಹಾಕಬೇಕು ಬೆಳಗ್ಗೆ ಅಂತಲೇ ಹೇಳ್ಬೋದು. ಪ್ಲೀಸ್ subscribe ಮಾಡಿ, ನೋಡಿ, ಲೈಕ್ ಕೊಡಿ. ನೋಡಿ, ಈ ಥರ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕಿ ಬೆಳಗ್ಗೆ ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ thank you thank you for watching.